ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಭಾಳ ಮಸ್ತಾಗಿರುವಂತಹ ಅಕ್ಕಿ ರೊಟ್ಟಿಯನ್ನು ತೋರಿಸ್ಕೊಡಕತ್ತೀವಿ ರೀ. ಈ ಟೈಮ್ದಾಗ ರೀ ಹೆಲ್ದಿ ಆಗಿರುವಂತಹ ಈ ರೊಟ್ಟಿಯನ್ನು ನೀವೆಲ್ಲರೂ ತಪ್ಪಲಾರ್ದ ಟ್ರೈ ಮಾಡ್ಬೇಕ್ರಿ. ಅದಕ್ಕಿಂತ ಮೊದಲು ನೀವು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ, ಅಕ್ಕಿ ರೊಟ್ಟಿ ಜೊತೆ ನೀವು ಏನನ್ನ ಕಾಂಬಿನೇಷನ್ ಆಗಿ ಭಾಳ ಇಷ್ಟಪಡ್ತೀರ ಅನ್ನೋದನ್ನು ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಹಂಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಚಾನಲ್ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ನಾವಿಲ್ಲಿ ಅದಕ್ಕಿಂತ ಮೊದಲು ಕ್ಯಾರೆಟ್ ರೀ, ಸಬ್ಬಸಿಗೆ ಸೊಪ್ಪು, ಆಮೇಲೆ ಸೌತೆಕಾಯಿ, ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ ಮತ್ತು ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವನ್ನು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೇವೆ ರೀ. ಇಲ್ಲಿ ಅಕ್ಕಿ ಹಿಟ್ಟನ್ನು ತಗೋರಿ, ಒಂದೂವರೆ ಕಪ್ಪಷ್ಟು ನಾವಿಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೇವೆ ರೀ. ಆ ಅಕ್ಕಿ ಹಿಟ್ಟನ್ನು ಚಾಣಿಸಿ ತೊಗೊಂಡಿದ್ದೇವೆ. ಅದ್ರೊಳಗೆ ಕಟ್ ಮಾಡ್ಕೊಂಡಂತಹ ಎಲ್ಲ ರೀತಿಯ ತರಕಾರಿಗಳನ್ನ ಏನು ತೋರಿಸಿದೇವ್ರಿ, ಅದ್ರಾಗ ಯಾವ್ದಾರ ಒಂದು ಇಲ್ಲ ಅಂದ್ರೆ ನಡಿತೈತೆ ರೀ. ಅವನ್ನೆಲ್ಲನೂ ಇದ್ರಾಗ ಹಾಕೋನು. ಹಾಕಿ ನೋಡ್ಕೊಂಡು ಎಟ್ಟು ಬೇಕೋ ಅಷ್ಟು ಉಪ್ಪನ್ನು ಸಹ ಸೇರ್ಸೋನು ರೀ. ಉಪ್ಪಾದ ನಂತರ ಇದ್ರೊಳಗೆ ಸ್ವಲ್ಪ ನಾವು ಏನು ಮಾಡೋಣ, ಜೀರಿಗೆಯನ್ನು ಹಾಕೋಣ. ಜೀರಿಗೆಯನ್ನು ಹಾಕಿ ಫಸ್ಟಿಗೆ ಹಂಗನ ಕಲಸುನು ರೀ, ಅಂದ್ರೆ ಡ್ರೈ ಮಿಕ್ಸ್ ಮಾಡೋರಿ. ಆಮೇಲೆ ಸ್ವಲ್ಪ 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 ನೀರು ಸೇರಿಸಿ ಈ ಹಿಟ್ಟನ್ನು ಕಲ್ಸಕ್ಕೆ ಬರ್ತೈತ್ರಿ. ಅದಕ್ಕಿಂತ ಮೊದಲು ರೀ ಒಟ್ಟ ಸಮಾಧಾನಲೆ ನೀವು ಇದನ್ನೆಲ್ಲನೂ ಮಿಕ್ಸ್ ಮಾಡಿಬಿಡ್ರಿ. ಆಮೇಲೆ ತ ಇದಕ್ಕೆ ಎಟ್ಟು ಬೇಕು ನೋಡ್ಕೊಂಡು ಅಷ್ಟಷ್ಟು ಅಷ್ಟಷ್ಟು ನೀರನ್ನು ಸೇರಿಸ್ಕೊಂತ ಸಮಾಧಾನಲೆ ಈ ರೀತಿ ಕಲಸ್ರಿ, ಚೆನ್ನಾಗಿ ಆಗ್ತತಿ. ಬರಬ್ಬರಿಯಾಗಿ ನೀವು ಅಕ್ಕಿ ರೊಟ್ಟಿಯನ್ನು ಮಾಡ್ಬೋದು, ತಿಳಿತಿರಲ್ಲ. ಹಿಂಗೆ ಮಾಡಿ ಎಲ್ಲನೂ ಕಲಸಿ ಇಟ್ಕೊಂಡ್ಬಿಡ್ರಿ. ಇನ್ನು ಮುಂದಕ್ಕೆ ಇದ್ರಾಗ ಏನು ಮಾಡೋಣಪ್ಪ ಅಂತಂದ್ರೆ ಸ್ವಲ್ಪ ಅಡುಗೆನ ಮ್ಯಾಗಿಂದ ಹಾಕಿ ಒಂದು ಈಟ್ ಒತ್ತಿದಂಗೆ ಮಾಡ್ನು. ಆಮೇಲೆ ತ ಹೆಂಗೆ ಮಾಡೋದು ರೊಟ್ಟಿ ಅಂತಂದ್ರೆ ಅದ್ರಾಗಿಂದ ಒಂದು ಉಳ್ಳಿ ಈ ರೀತಿ ತಕೊಂಡು ಕೈಯಾಗ ಗುಂಡು ಗುಂಡು ಆಟ ಮಾಡೋಣ ರೀ. ನೋಡಿ, ರೊಟ್ಟಿ ಮಾಡಬೇಕಾದ್ರೆ ನೀವು ಇಲ್ಲಿ ಬಟರ್ ಪೇಪರಿಗೆ ಸ್ವಲ್ಪ ನಾವು ಎಣ್ಣೆಯನ್ನು ಹಚ್ಬೋದು, ಇಲ್ಲ ನೀವು ಬಾಳೆ ಎಲೆ ಮೇಲೆ ಮಾಡ್ತಂದ್ರೆ ಅತಿ ಸುಲಭವಾಗಿ ನೀವು ಅದ್ರ ಮೇಲೆ ಮಾಡ್ಬೋದು, ಅಥವಾ ಒಂದು ಬಟ್ಟೆ ಮೇಲೆ ಮಾಡ್ತಂದ್ರೆ ಹಂಗೂ ಮಾಡ್ಬೋದು ರೀ. ಜಸ್ಟ್ ನೀವು ಅದನ್ನು ಹಿಂಗೆ ಕೈಯಿಂದ ಒತ್ಕೊಂತ ಹೋಗ್ರಿ, ತಾಣ ದೊಡ್ಡದಾಗಿ ಆರಾಮ್ ಸರಿಯಾಗಿ ಆಗ್ತತಿ. ಇದನ್ನು ಹೋಗಿ ನೀವು ತವೆ ಮೇಲೆ ಹಾಕಿ ಬೇಯಿಸಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ರೊಟ್ಟಿ ತಯಾರಾಗಿ ಬರ್ತೈತೆ ರೀ. ತಿಳಿತಿರಲ್ಲ, ಬರೀ ಒಂದು ಬೆರಳಿಂದ ಹಿಂಗೆ ಒತ್ಕೊಂತ ಹೋಗ್ರಿ ಸಮಾಧಾನಲೆ ಸಾಕು. ಆಮೇಲೆ ನಾವಿಲ್ಲಿ ತವೆಯನ್ನು ಕಾಯಕ್ಕಿಟ್ಟಿದ್ದೀವಿ. ಈ ತವಾ ಲಿಂಕ್ ಬೇಕಂದ್ರೆ ಡಿಸ್ಕ್ರಿಪ್ಷನ್ ಆಗಿರ್ತೈತೆ ರೀ, ಚೆಕ್ ಮಾಡಿ. ಆಮೇಲೆ ತ ಆ ತವೆ ಮೇಲೆ ಸ್ವಲ್ಪ ಎಣ್ಣೆ ಒರೆಸಿ ಬಟರ್ ಪೇಪರನ್ನು ಅದ್ರ ಮೇಲೆ ಹಾಕಿ ಒಂದು ಹತ್ತು ಸೆಕೆಂಡ್ ಬಿಟ್ಟು ತೆಗೀರಿ. ಚಂದಂಗೆ ಅದು ಬೇಯಕ್ಕೆ ಸ್ಟಾರ್ಟ್ ಆಗ್ತೈತಿ. ಮ್ಯಾಲಿಂದ ಸ್ವಲ್ಪ ಎಣ್ಣೆ ಬೇಕಂದ್ರೆ ಎಣ್ಣೆ, ತುಪ್ಪ ಬೇಕಂದ್ರೆ ತುಪ್ಪ ಹಾಕಿ ನೀವು ಈ ಒಂದು ಅಕ್ಕಿ ರೊಟ್ಟಿಯನ್ನು ಬೇಯಿಸ್ಬೋದು ರೀ. ಸಬ್ಬಸಿಗೆ ಸೊಪ್ಪ ಈ ಟೈಮ್ದಾಗ ಸಿಗ್ತಿರ್ತೈತಿ, ಅದಕ್ಕೆ ಸಬ್ಬಸಿಗೆ ಸೊಪ್ಪು ಹಾಕಿರೋ ಮಾಡಿರುವಂತಹ ಅಕ್ಕಿ ರೊಟ್ಟಿ ಭಾಳ ರುಚಿಕರವಾಗಿರ್ತೈತಿ ರೀ. ಇದ್ರ ಜೊತೆ ನಿಮಗೆ ಯಾವ ಡಿಶಸ್ ಬೇಕಾಗ್ತಾವೋ ಅದ್ರ ಜೊತೆ ಏನೂ ಇಲ್ಲ, ಬರೀ ಇದನ್ನ ತಿಂತಾರೆ ಅಂದರೂ ಅಟ್ಟ ಚಲೋ ಅನಿಸ್ತೈತಿ ರೀ. ಸ್ವಲ್ಪ ಎಣ್ಣೆ ಯಾಕೆ ಹಾಕಿರ್ತೀವಪ್ಪ ಅಂತಂದ್ರೆ ಅದ್ರ ಹಾಕಿರೋ ತರಕಾರಿಗಳು ಬೆಂದು ಅಂತಂದ್ರೆ ಕ್ಯಾಪ್ಸಿಕಮ್ ಉಳ್ಳಾಗಡ್ಡಿದ್ದು ಅದಾವಲ್ಲ ರೀ, ಅವು ಬೆಂದು ಅಂದ್ರೆ ಇನ್ನು ಮಸ್ತ್ ಅನಿಸ್ತೈತಿ. ಅದಕ್ಕೆ ಚಂದಂಗೆ ಮ್ಯಾಲ ಕೆಳಗ ಕೆಳಗ ಮ್ಯಾಲ ಮಾಡಿ ನೀವು ಅಕ್ಕಿ ರೊಟ್ಟಿಯನ್ನು ಮಾಡಬೇಕಾಕೈತ್ರಿ. ಇದೇ ರೀತಿ ಒಳಗೆ ನೀವು ಎಲ್ಲ ರೊಟ್ಟಿಗಳನ್ನು ಮಾಡಿ ತೆಗಿಬೇಕು. ನೋಡಿರಿ, ಎಣ್ಣೆ ಒಂದು ಸ್ವಲ್ಪ ಒಂದನೇ ಟೈಮ್ ಜಾಸ್ತಿ ಹಾಕಿದ್ರೆ ಆಮೇಲೆ ಕಡಿಮೆನ ಹಾಕೋಂತ ಎಲ್ಲನೂ ಮಾಡಿರಿ, ಚಲೋ ತಂಗಿ ಬರ್ತಾವು. ಬರೀ ಏನಿಲ್ಲ, ಗುಂಡಂಗೆ ಉಳ್ಳಿ ಮಾಡೋದತಿ, ಕೈಯಿಂದ ನೀವು ಅದನ್ನು ಒತ್ಕೊಂತ ಹೋದ್ರಿ ಅಂತಂದ್ರೆ ದೊಡ್ಡ ಆಗ್ತಾವೆ. ನಿಮಗಾಗಲೇ ಹೇಳ್ದಂಗೆ ನೀವು ಬಾಳೆ ಎಲೆ ಮಲ್ ಮಾಡ್ರೂ ಈಸಿಯಾಗಿನ ಬರ್ತೈತಿ ಮತ್ತು ಚಂದಂಗಿನೂ ಆಗ್ತೈತಿ ರೀ ರೊಟ್ಟಿ. ಇದ್ರಾಗ ಎಲ್ಲ ರೀತಿಯ ತರಕಾರಿಗಳಿರೋದ್ರಿಂದ ಮಕ್ಕಳಿಗೆ ಕೊಡಾಕೂ ಭಾಳ ಒಳ್ಳೆಯದು. ಅದಕ್ಕೆ ಮಾಡಿಕೊಡ್ರಿ ಎಲ್ಲರಿಗೂ. ಆಮೇಲೆ ತ ನಿಮಗೆ ಸಣ್ಣವ್ರು ಹಿಡಿದು ದೊಡ್ಡವ್ರು ಎಲ್ಲರಿಗೂ ಅಟ್ಟ ಚಲೋ ಅನ್ನಿಸ್ತಾವ್ರಿ, ಟೇಸ್ಟಿಯಾಗಿನೂ ಇರ್ತಾವ್ರಿ. ಆಮೇಲೆ ನಿಮ್ಗೆ ಮೊದಲೇ ಹೇಳ್ದಂಗೆ ಇದ್ರ ಜೊತೆ ಕಾಂಬಿನೇಷನ್ಗಳನ್ನ ಕಮೆಂಟ್ ಸೆಕ್ಷನ್ನಾಗ ಹೇಳೋದು ಮರೆಯಕ್ಕೆ ಹೋಗಬೇಡ್ರಿ. ನೋಡಿ, ಬೇಯಿಸುವಾಗ ಅಷ್ಟೇ ರೀ, ಸಮಾಧಾನಲೆ ಅದನ್ನು ಎಬ್ಬಿಸಿ ಮ್ಯಾಲ ಕೆಳಗ ಮಾಡಿದ್ರಿ ಅಂತಂದ್ರೆ ಸ್ವಲ್ಪ ಹಿಂಗೆ ಬೇಕಂದ್ರೆ ಕ್ರಿಸ್ಪಿಯಾಗಿ ಹಿಂಗೆ ಬೇಯಿಸ್ಬೋದು, ಇಲ್ಲ ಅಷ್ಟೇ ಜಲ್ದಿನ ತೆಗಿತಂದ್ರೆ ಹಂಗೂ ತೆಗಿಬೋದು. ಆದ್ರೆ ಬೇಯಿಸೋದಂತರೂ ಪದ್ಧತಿಯಾಗಿ ನೀವು ಬೇಯಿಸಿರಬೇಕು. ಇಷ್ಟಂತರೂ ನೀವು ಮಾಡೇ ಮಾಡ್ತೀರಿ. ಹಂಗಾದ್ರೆ ನೀವು ಮಸ್ತಾಗಿ ಮಾಡುವಂತಹ ಬೇರೆ ಯಾವುದಾದ್ರೆ ಮೆಥಡ್ ಇದ್ದು ಅಕ್ಕಿ ರೊಟ್ಟಿ ಮಾಡುವಂಥ ಅಂದ್ರೆ ಡೀಟೇಲ್ಡಾಗಿ ನಮಗೆ ಕಾಮೆಂಟ್ ಸೆಕ್ಷನ್ನಾಗ ಬರೆದು ಹೇಳ್ರಿ, ನಾವು ಸಹ ಅದನ್ನು ಟ್ರೈ ಮಾಡ್ತೀವಿ. ಮತ್ತು ಇದನ್ನು ನೀವು ಮಾಡಿಲ್ಲ ಅಂತಂದ್ರೆ ಒಮ್ಮೆ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.